ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಗಣಿತ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಘಟಕದಲ್ಲಿ ಮತ್ತು ಎಲ್ ವಿ ಎದಲ್ಲಿರುವಂತಹ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಹಾಗಾಗಿ ಈಗ ಒಂದು ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನೋಡೋಣ. ಇದು ಆಗಸ್ಟ್ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಂದಿರತಕ್ಕಂಥದ್ದು ಮತ್ತು ಎಲ್ ಬಿ ಎದಲ್ಲಿ ಇದು ಮೂವತ್ತೆರಡನೇ ಪ್ರಶ್ನೆ ಇದೆ. ಈ ಒಂದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅನ್ನುವಂಥ ಘಟಕದಲ್ಲಿ ಎಲ್ ಬಿ ಎ ಪುಸ್ತಕದಲ್ಲಿ ಎಲ್ ಬಿ ಎದಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಮೂವತ್ತೆರಡನೇ ಪ್ರಶ್ನೆ ಅದ. ಪರೀಕ್ಷೆಯಲ್ಲಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂತಹ ಪ್ರಶ್ನೆ ಅದು. ಈಗ ಈ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಮೊದಲಿಗೆ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿ ವ್ಯಾಸಗಳು ಓ ನಲ್ಲಿ ಛೇದಿಸುತ್ತವೆ. ಎ ಬಿ ಮತ್ತು ಸಿ ಡಿ ಅಂತಕ್ಕಂಥ ಎರಡು ವ್ಯಾಸಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಕಂಸದ ಬಿ ಸಿಯ ಉದ್ದ, ಕಂಸ ಬಿ ಸಿಯ ಉದ್ದ ಇದರದ್ದು ಎಷ್ಟಿದೆ? ಇಪ್ಪತ್ತೆರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಮತ್ತು ಎ ಒ ಬಿ ಅಂದ್ರೆ ಈ ಕಡೆ ಕೋನ ಕೊಟ್ಟಿದ್ದಾರೆ. A O B A O D sorry A O D ಕೋನದ ಅಳತೆ ಎಷ್ಟು ಕೊಟ್ಟಿದ್ದಾರೆ? ಅರವತ್ತು ಡಿಗ್ರಿ. ಆದರೆ ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಿದೆ ಪ್ರಶ್ನೆ. A O B A O D ಕೋನ ಅರವತ್ತು ಡಿಗ್ರಿ ಇದೆ. ನಮಗೆ ಏನ್ ಕೇಳಿದ್ದಾರೆ? ಈ ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಕಡೆ ಅರವತ್ತಿದ್ದಾಗ ಈ ಕೋನ ಎಷ್ಟಿರುತ್ತೆ? ಇದು ಟೋಟಲ್ ಅರ್ಧ ವೃತ್ತ ಆಗುತ್ತೆ. ಈ ಕಡೆ ಅರವತ್ತಿದ್ದಾಗ ಇದು ಒನ್ ಟ್ವೆಂಟಿ ಡಿಗ್ರಿ ಆಗುತ್ತೆ. ಇದು ಒಂದು ನೆನಪಿಟ್ಕೊಳ್ಬೇಕು. ಮತ್ತೆ ಇವೆರಡು ಶೃಂಗಾಭಿಮುಖ ಕೋನಗಳು. ಈ ಕೋನ ಅರವತ್ತಿದ್ದಾಗ ಈ ಕೋನ ಎಷ್ಟಿರುತ್ತೆ? ಅರವತ್ತೇ ಇರುತ್ತೆ ಅಂತ. ಹಾಗಾಗಿ ಅವುಗಳನ್ನ ಮೊದಲು ಬರೆಯೋಣ. ಬಿ ಒ ಸಿ ಕೋನದ ಅಳತೆ, ಇದರ ಪರಿಹಾರವನ್ನ ಕಂಡುಹಿಡಿಯೋಣ. ಕೋನ ಬಿ ಒ ಸಿ ಯಾವ ಕೋನಕ್ಕೆ ಸಮ ಇದೆ? ಬಿ ಒ ಸಿ ಕೋನವು ಎ ಒ ಡಿ ಕೋನಕ್ಕೆ ಸಮನಾಗಿದೆ. ಎ ಒ ಡಿ ಕೋನಕ್ಕೆ ಸಮನಾಗಿದೆ. ಇದು ಎಷ್ಟು ಡಿಗ್ರಿ ಇರುತ್ತೆ? ಅರವತ್ತು. ಏಕೆ ಸಮ? ಸಮ ಯಾಕಂದ್ರೆ ಶೃಂಗಾಭಿಮುಖ ಕೋನ ಅನ್ನುವಂಥ ಶೃಂಗಾಭಿಮುಖ ಕೋನ, ರೈಟ್. ಈಗ ಈ ಕೋನ ಅರವತ್ತಿದ್ದಾಗ ಈ ಕೋನ ಅರವತ್ತನ್ನ ಆಯ್ತು. ಈಗ ನೆಕ್ಸ್ಟ್ ಏನ್ ಮಾಡೋದು? ನಮಗೇನ್ ಕೇಳ್ಯಾರ ಪ್ರಶ್ನೆ? ಎ ಒ ಸಿದ್ ಕೇಳಿದ್ದಾರೆ. ಎ ಒ ಸಿದ್ ಕಂಡು ಹಿಡಿಬೇಕಾದ್ರೆ ಥೀಟಾ ಗೊತ್ತಿದೆ, ಒಂದ್ ನೂರ ಇಪ್ಪತ್ತು ಅಂತ ಮಾಡ್ಕೊಂಡಿವಿ. ಥೀಟಾ ಒನ್ ಟ್ವೆಂಟಿ ಡಿಗ್ರಿ ಇದೆ. ತ್ರಿಜ್ಯವನ್ನ ನಮಗ್ ಗೊತ್ತಿಲ್ಲ. ವಿಥೌಟ್ ತ್ರಿಜ್ಯ, ವಿಥೌಟ್ ರೇಡಿಯಸ್, ತ್ರಿಜ್ಯ ಗೊತ್ತಿಲ್ದೇನೆ ನಮಗದು ಕಂಡು ಹಿಡ್ಲಿಕ್ಕೆ ಬರೋದಿಲ್ಲ. ಹಾಗಾದ್ರೆ ಏನ್ ಮಾಡೋದು? ತ್ರಿಜ್ಯವನ್ನ ಕಂಡು ಹಿಡಿಬೇಕಾದ್ರೆ ಇಲ್ಲಿ ಕಂಸದ ಉದ್ದವನ್ನ ಕೊಟ್ಟಿದ್ದಾರೆ. ಈ ಕಂಸದ ಉದ್ದ ಮತ್ತು ಈ ಕೋನವನ್ನು ಈಗಾಗಲೇ ನಾವು ಅರವತ್ತು ಡಿಗ್ರಿ ಅಂತ ಬರ್ಕೊಂಡಿವಿ. ಹಾಗೆ ಥೀಟಾ ಗೊತ್ತಿದೆ, ಇದು ಕಂಸದ ಉದ್ದ ಗೊತ್ತಿದೆ. ಈಗ ಇದರ ತ್ರಿಜ್ಯವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಬಿ ಒ ಸಿ ಬಿ ಅಥವಾ ಒ ಬಿ ಸಿ ಎ, ಈಗ ಅದನ್ನ ಬರೆಯೋಣ. O B O B C O C O ತ್ರಿಜ್ಯಾಂತರ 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 ಖಂಡದ ಖಂಡದ ಕಂಸದ ಉದ್ದವನ್ನ ಕೊಟ್ಟಿದ್ದಾರೆ. ಕಂಸದ ಉದ್ದ ಅಥವಾ ಬಿ ಸಿ ಕಂಸದ ಉದ್ದವನ್ನ ಕೊಟ್ಟಿದ್ದಾರೆ. ಎಷ್ಟು? Twenty two centimetre. ಇಲ್ಲಿ ಹೇಳಿದ್ದಾರೆ ಏನು? ಕಂಸ ಛೇದಿಸುತ್ತದೆ, ಕಂಸದ ಉದ್ದ B C is equal to ಇಪ್ಪತ್ತೆರಡು. ಕ್ಲಿಯರ್ ಇರಲಿ ಅಂತ ಕಂಪ್ಲೀಟ್ ಬರ್ದೀನಿ. ಈ ಬಿ ಸಿ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್. ಹಾಗಾದ್ರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನ ಕಂಡುಹಿಡಿಯುವ ಸೂತ್ರ theta divide by three sixty degree into ಏನಿದೆ ಟೂ ಪೈ ಆರ್ ಅನ್ನುವಂತ ಸೂತ್ರ ಇದೆ. ನೆಕ್ಸ್ಟ್ is equal to ಎಷ್ಟಿದೆ? Twenty two. ಇದರಲ್ಲಿ ನಮಗೆ ಥೀಟಾ ಗೊತ್ತಿದೆ, ಆರ್ ಗೊತ್ತಿಲ್ಲ. ಥೀಟಾ ಬೆಲೆಯನ್ನು ಆದೇಶಿಸೋಣ. ಥೀಟಾ ಎಷ್ಟಿದೆ? ಅರವತ್ತು degree divide by three sixty degree into two into pi ಅಂದ್ರೆ twenty two divide by seven into R next ಸಮ ಟ್ವೆಂಟಿ ಟೂ. ಇದರಲ್ಲಿ ಆರ್ ಒಂದೇ ಉಳಿತು. ಈಗ ಈಗ ಅರವತ್ತು ಒಂದಲೇ ಅರವತ್ತ ಆರ್ಲೆ ಹೋಯ್ತು ಕಂಪ್ಲೀಟ. ಮೇಲ್ಗಡೆ ಇರ್ತಕ್ಕಂಥ ಇಪ್ಪತ್ತೆರಡು ಒಂದ್ಲೆ ಇದು ಇಪ್ಪತ್ತೆರಡು ಒಂದ್ಲೆ ಹೋಯ್ತು. ಇನ್ನ ಏನ್ ಉಳಿತು? ಎರಡು ಒಂದ್ಲೆ ಎರಡು ಮೂರ್ಲೆ ಆರು. ಮೇಲ್ಗಡೆ ಎಲ್ಲ ಏನು ಉಳಿದಿದೆ? ಬರೀ ಆರು ಉಳಿದಿದೆ. ಹಾಗಾಗಿ ಆರನ್ನ ಇಟ್ಟಿನ. ಆರ್ is equal to ಇದು ಅಂಶದಲ್ಲಿ ಏನಿದೆ ಎಲ್ಲ ಏನಿಲ್ಲ ಆರ್ ಇದೆ. ಇದ್ರ ಕೆಳಗೆ ಒಂದು ಅಂದ್ರೆ ಆರು ಒಂದ್ಲೆ ಆರು. ಛೇದದಲ್ಲಿ ಇಲ್ಲಿ ಮೂರು ಏಳು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದ್ಲೆ ಇಪ್ಪತ್ತೊಂದು ತ್ರಿಜ್ಯ ಆರ್ is equal to ಎಷ್ಟು ಸೆಂಟಿಮೀಟರ್ ಆಯ್ತು? ಟ್ವೆಂಟಿ ಒನ್ ಸೆಂಟಿಮೀಟರ್ ಅನ್ನುವಂಥ ಉತ್ತರ. ನೋಡಿ, ಸಿಂಪಲ್ ಆಗಿ ಮೇಲ್ಗಡೆ ಆರ್ ಇದೆ, ಕೆಳಗಡೆ ಇಪ್ಪತ್ತು ಮೂರು ಏಳು ಇದೆ, ಮೇಲ್ಗಡೆ ಆರ್ ಇದೆ, ಕೆಳಗಡೆ ತ್ರೀ ಇಂಟು ಸೆವೆನ್ ಇದೆ, is equal to ಒಂದು ಉಳಿದಿದೆ. ಹಾಗಾಗಿ ಆರ್ is equal to ಮೂರು ಏಳು ಇಪ್ಪತ್ತೊಂದು ಅಂದ್ರೆ ಇಪ್ಪತ್ತೊಂದು ಸೆಂಟಿಮೀಟರ್ ಅನ್ನುವಂಥ ತ್ರಿಜ್ಯವನ್ನ ಬಂತು. ಈಗ ನಮಗ್ ಕೇಳಿರ್ತಕ್ಕಂಥ ಪ್ರಶ್ನೆ ಏನ್ ಕೇಳಿದ್ದಾರೆ? ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೇಳಿದ್ದಾರೆ. ಈಗ ಎ ಒ ಸಿ ತ್ರಿಜ್ಯಾಂತರ ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಕೆಳಗಡೆ ಬರೀತೀನ theta divide by three sixty degree into pi r square ಅನ್ನುವಂಥದ್ದು. ಹಾಗಾದ್ರೆ ಇಲ್ಲಿ ಎ ಒ ಸಿ ತ್ರಿಜ್ಯಾಂತರ ಖಂಡದ ಕೋನ ಎಷ್ಟಿದೆ ಅಂತ ನಾವು ಮಾಡ್ಕೊಂಡಿಲ್ಲ. ಈಗ ಅದು ತ್ರಿಜ್ಯಾಂತರ ಖಂಡದ ಕೋನವನ್ನ ನಾವು ಮಾಡ್ಕೊಳ್ಬೇಕು. ಹಾಗಾದ್ರೆ ಅದನ್ನ ಹೇಗೆ ಮಾಡ್ಕೊಳ್ಳೋದು ಅಂತಂದ್ರೆ, ಈಗ ನಮಗೆ ಎ ಒ ಸಿ ಕೋನ ಕೋನ ಎ ಒ ಸಿ ಎಷ್ಟಿರುತ್ತೆ ಅಂದ್ರೆ total one eighty degree, one eighty ಡಿಗ್ರಿಯಲ್ಲಿ ಎ ಒ ಡಿ ಕೋನವನ್ನ ಕಳೀಬೇಕು. ಕೋನ ಎ ಒ ಡಿ ಒಟ್ಟು ಕೋನ ಇಲ್ಲಿ ಒಂದೂರ ಎಂಬತ್ತಿದೆ. ಈ ಕಡೆಯಿಂದ ಅರವತ್ತನ್ನ ಕಳೆದ ಈ ಕೋನದ ಬರುತ್ತೆ ಎ ಒ ಸಿ ಕೋನ. ಹಾಗಾಗಿ ಎ ಒ ಸಿ ಕೋನ is equal to one eighty. A O D ಅಂದ್ರೆ ಅವರೇ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಅರವತ್ತು ಡಿಗ್ರಿ. ಹಾಗಾಗಿ ಕೋನ A O C is equal to ಎಷ್ಟು ಡಿಗ್ರಿ ಆಯ್ತು? ಒನ್ ಟು ಟ್ವೆಂಟಿ ಡಿಗ್ರಿ. ಈಗಾಗಲೇ ಇಲ್ಲಿ ಬರ್ದೇನೆ. Is equal to next A O C ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಮಗೆ ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಇದನ್ನ ಸಮ ಚಿಹ್ನೆ, ನೆಕ್ಸ್ಟ್ ಬೆಲೆಗಳನ್ನು ಆದೇಶಿಸೋಣ. ಥೀಟಾ ಅಂದ್ರೆ ಎಷ್ಟು? One twenty degree divide by three sixty into pi ಅಂದ್ರೆ twenty two divide by seven, r ಅಂದ್ರೆ ತ್ರಿಜ್ಯ ಈಗಾಗಲೇ ಕಂಡುಹಿಡಿದ್ವಿ ಟ್ವೆಂಟಿ ಒನ್, ಆರ್ ಸ್ಕ್ವೇರ್ ಇರೋದ್ರಿಂದ ಆರ್ ಅನ್ನ ಎರಡು ಸಲ ಬರೆಯಲಾಗಿದೆ.
ಈಗ ಒಂದೂರ ಇಪ್ಪತ್ತೊಂದ್ಲೆ ಹನ್ನೆರಡು ಒಂದ್ಲೆ ನೂರ ಇಪ್ಪತ್ತೊಂದ್ಲೆ ನೂರ ಇಪ್ಪತ್ತ್ ಮೂರ್ಲೆ ಹೋಯ್ತು, ಏಳು ಒಂದ್ಲೆ ಏಳು ಮೂರ್ಲೆ ಇಪ್ಪತ್ತೊಂದು ಕಂಪ್ಲೀಟ್ ಹೋಯ್ತು, ಮೂರು ಮತ್ತು ಮೂರು ಹೋಯ್ತು. ಈಗ ಎ ಒ ಸಿ ತ್ರಿಜ್ಯಾಂತರ ಎ ಒ ಸಿ ತ್ರಿಜ್ಯಾಂತರ ಖಂಡದ ಖಂಡದ ವಿಸ್ತೀರ್ಣ ಸಮನಾಗಿದೆ. ಎಷ್ಟು ಬರ್ತದೆ ನೋಡಿ ಈಗ, ಇಪ್ಪತ್ತೆರಡು ಇಂಟು ಇಪ್ಪತ್ತೆರಡು ಇಂಟು ಇಪ್ಪತ್ತೊಂದು ಉಳಿದಿದೆ. ಇಪ್ಪತ್ತೆರಡು ಅಂದ್ರೆ ಇಪ್ಪತ್ತೆರಡು, ಇಪ್ಪತ್ತೆರಡು ನಲವತ್ನಾಲ್ಕು, ಎರಡು ನಲವತ್ತಾರು, ನಾಲ್ಕುನೂರ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಘಟಕದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಎಲ್ ಬಿ ಎದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ ಮತ್ತು ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಇಂಥವುಗಳನ್ನು ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವಂತಹ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.